ಸ್ವಾತಂತ್ರ್ಯ ಪೂರ್ವದಲ್ಲಿ ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿತ್ತು. ಈ ಹೇಳಿಕೆ ಏನಿದೆ ಈಗ ಬಹಳ ದೊಡ್ಡ ವಿವಾದಕ್ಕೆ ಕಾರಣ ಆಗಿದೆ. ಈ ಹೇಳಿಕೆಯ ಬಗ್ಗೆ ಪರ ವಿರೋಧದ ಚರ್ಚೆಗಳು ಬಹಳ ಜೋರಾಗಿ ನಡೀತಾ ಇದೆ. ಯಾರು ಹಾಗಾದ್ರೆ ಈ ಹೇಳಿಕೆ ಕೊಟ್ಟಿದ್ದು? ಸಚಿವೆ lakshmi hebbalkar. ಭಾರಿ ವಿವಾದವನ್ನ ಸೃಷ್ಟಿಸಿದೆ ಸಚಿವೆ lakshmi hebbalkar ಕೊಟ್ಟಂತ ಹೇಳಿಕೆ. ವಿವಾದ ಆಗ್ತಾ ಇದ್ದಂತೆ ಅಲರ್ಟ್ ಆಗಿದ್ದಾರೆ ಸಚಿವೆ lakshmi hebbalkar. ಅದಕ್ಕೆ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಕನ್ನಡಿಗರು ಮರಾಠಿಗರ ಕನ್ನಡ ಸಮಾವೇಶದಲ್ಲಿ ಮಾತನಾಡಿದೆ, ಕನ್ನಡಿಗರಿಗೆ ಸ್ಫೂರ್ತಿ ತುಂಬೋ ಭರದಲ್ಲಿ ಆಡದಂತಹ ಮಾತು, ನನ್ನ ಮಾತಿಗೆ ಬೇರೆ ರೀತಿಯಲ್ಲಿ ಅರ್ಥ ಕಲ್ಪಿಸೋದು ಬೇಡ ಅಂತ ಹೇಳಿದ್ದಾರೆ. ಹಾಗಾದ್ರೆ ಸಚಿವೆ lakshmi hebbalkar ಕೊಟ್ಟಂತಹ ಸ್ಟೇಟ್ಮೆಂಟ್ ಹಿಂದಿನ ನಿಜವಾದ ಅರ್ಥ ಏನು? ಬಹಳ ದೊಡ್ಡ ವಿವಾದಕ್ಕೆ ಈ ಹೇಳಿಕೆ ಕಾರಣವಾಗ್ತಾ ಇದೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಆದ್ರೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಸ್ವತಂತ್ರಕ್ಕಿಂತ ಪೂರ್ವ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಬಹಳಷ್ಟು ಒಂದೇ ಸಾಮ್ಯತೆಯಿಂದ, ಈವನ್ ರಾಜ್ಯ ಕೂಡ ಬಹಳಷ್ಟು ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿದ್ದಾಗ, ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿದ್ದಾಗ, ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿದ್ದಾಗ, ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿದ್ದಾಗ ಬಹಳಷ್ಟು ಅನ್ಯೋನ್ಯತೆಯಿಂದ ನಾವೆಲ್ಲರೂ ಇದ್ವಿ. ಕರ್ನಾಟಕ ಆದ್ಮೇಲೆ ಕರ್ನಾಟಕ ಏಕೀಕರಣ, ಇವತ್ತು ನಾವು 50 ವರ್ಷದ ಸುವರ್ಣ ಮಹೋತ್ಸವವನ್ನ, ಕರ್ನಾಟಕ ಏಕೀಕರಣದ ಸುವರ್ಣ ಮಹೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ಇಡೀ ಭಾರತ ದೇಶವನ್ನ ಪ್ರಾಂತವಾರು, ಭಾಷಾವಾರು, ಸಂಸ್ಕೃತಿ, ನಮ್ಮ ಭಾಷಾವಾರು ಇದನ್ನ ಮಾಡಿದ ನಂತರ ಇಡೀ ದೇಶ, ಯಾಕಂದ್ರೆ ತುಂಡ ತುಂಡವಾಗಿ ಇದ್ದಂತ ದೇಶ ಒಂದಾಗಿ ಇವತ್ತು ಇಡೀ ವಿಶ್ವದಲ್ಲಿ ನಮ್ಮ ದೇಶ ಮುನ್ನುಗ್ತಾ ಇರೋದನ್ನ ಕಂಡ್ರೆ ನಮಗೆ ಹೆಮ್ಮೆ ಆಗುತ್ತೆ. ಸ್ವತಂತ್ರಕ್ಕಿಂತ ಪೂರ್ವ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಬಹಳಷ್ಟು ಒಂದೇ ಸಾಮ್ಯತೆಯಿಂದ, ಈವನ್ ರಾಜ್ಯ ಕೂಡ ಬಹಳಷ್ಟು ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿದ್ದಾಗ ಬಹಳಷ್ಟು ಅನ್ಯೋನ್ಯತೆಯಿಂದ ನಾವೆಲ್ಲರೂ ಇದ್ವಿ. ಕರ್ನಾಟಕ ಆದ್ಮೇಲೆ ಕರ್ನಾಟಕ ಏಕೀಕರಣ, ಇವತ್ತು ನಾವು 50 ವರ್ಷದ ಸುವರ್ಣ ಮಹೋತ್ಸವವನ್ನ, ಕರ್ನಾಟಕ ಏಕೀಕರಣದ ಸುವರ್ಣ ಮಹೋತ್ಸವವನ್ನ ಆಚರಣೆ ಮಾಡ್ತಾ ಇದ್ದೇವೆ.
ಎಸ್, ಸಚಿವೆ lakshmi hebbalkar ಆಡಿದಂತಹ ಮಾತಿಗೆ ಈಗ ಅವರಿಗೆ ಪ್ರತಿ ಉತ್ತರ ಸಿಗ್ತಾ ಇದೆ. ಸಚಿವ ಎಚ್ ಕೆ ಪಾಟೀಲ್ ಅದಕ್ಕೆ ತಿರುಗೇಟ್ ಕೊಟ್ಟಿದ್ದಾರೆ. ಬೆಳಗಾವಿ ಎಂದೂ ಮಹಾರಾಷ್ಟ್ರಕ್ಕೆ ಸೇರಿಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. ಬೆಳಗಾವಿ ಎಂದೆಂದಿಗೂ ಕರ್ನಾಟಕದ್ದೇ ಅಂದ್ರು ಎಚ್ ಕೆ ಪಾಟೀಲ್. ಬೆಳಗಾವಿ ಮಹಾರಾಷ್ಟ್ರಕ್ಕೆ ಸೇರಿದ್ದು ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಏಕೀಕರಣ ಸಂದರ್ಭದಿಂದಲೂ ಎಲ್ಲರೂ ಒಂದಾಗಿದ್ದೀವಿ. ಯಾರಾದ್ರೂ ಒಮ್ಮೆ ಹಾಗೆ ಹೇಳಿದ್ರೆ ಅದು ತಪ್ಪು ಮಾಹಿತಿ ಇರಬಹುದು ಅಂತ ಎಚ್ ಕೆ ಪಾಟೀಲ್ ಪ್ರತಿಕ್ರಿಯಿಸ್ತಾ ಇದ್ದಾರೆ.
ಬೆಳಗಾವಿ ಎಂದೂ ಮಹಾರಾಷ್ಟ್ರಕ್ಕೆ ಸೇರಿಲ್ಲ. ಬೆಳಗಾವಿ ಮುಂಬೈ ಪ್ರೊವಿನ್ಸ್ದ ಭಾಗವಾಗಿತ್ತು. ಮುಂಬೈ ಪ್ರೊವಿನ್ಸ್ ಅಂತಿತ್ತು ಮೊದಲು, ಅದರ ಭಾಗವಾಗಿತ್ತು. ಅಂದರೆ ಕರ್ನಾಟಕದ ಕೆಲವು ಭಾಗ ಹೈದರಾಬಾದ್ ಕರ್ನಾಟಕ ಇದು, ಮುಂಬೈ ಪ್ರೊವಿನ್ಸ್ ಮುಂಬೈ ಕರ್ನಾಟಕ ಇದು, ಅವೆಲ್ಲ ಏಕೀಕರಣ ಆದ ನಂತರ ಎಲ್ಲರೂ ಒಂದಾಗಿದ್ದೇವೆ ಎಂದು ಮಹಾರಾಷ್ಟ್ರವನ್ನು ಬೆಳಗಾವಿ ಸೇರಿಲ್ಲ. ಅದು ತಪ್ಪು ಮಾಹಿತಿ ಇರ್ಬೋದು ಅಥವಾ ಆ ತಪ್ಪು ಮಾಹಿತಿ ತಮಗೇನಾದರೂ ಸಿಕ್ಕಿರ್ಬೋದು. ಬೆಳಗಾವಿ ಎಂದೆಂದಿಗೂ ಕರ್ನಾಟಕದ್ದೇ, ಕನ್ನಡಿಗರದೇ. ಅದು ಹಿಂದೂ ಸೇರಿಲ್ಲ, ಮುಂದೂ ಕರ್ನಾಟಕದ್ದೇ ಇರ್ತದೆ. ಬೆಳಗಾವಿ ಎಂದೂ ಮಹಾರಾಷ್ಟ್ರಕ್ಕೆ ಸೇರಿಲ್ಲ. ಬೆಳಗಾವಿ ಮುಂಬೈ ಪ್ರೊವಿನ್ಸ್ದ ಭಾಗವಾಗಿತ್ತು. ಮುಂಬೈ ಪ್ರೊವಿನ್ಸ್ ಅಂತಿತ್ತು ಮೊದಲು, ಅದರ ಭಾಗವಾಗಿತ್ತು. ಅಂದರೆ ಕರ್ನಾಟಕದ ಕೆಲವು ಭಾಗ ಹೈದರಾಬಾದ್ ಕರ್ನಾಟಕ ಇದು, ಮುಂಬೈ ಪ್ರೊವಿನ್ಸ್ ಮುಂಬೈ ಕರ್ನಾಟಕ ಇದು, ಅವೆಲ್ಲ ಏಕೀಕರಣ ಆದ ನಂತರ ಎಲ್ಲರೂ ಒಂದಾಗಿ.
ಸಾಡುವ ಒಂದೊಂದು ಮಾತು ಕೂಡ ಬಹಳ ಪ್ರಮುಖ ಆಗುತ್ತೆ. ಅದರಲ್ಲೂ ಯಾವ ಸ್ಥಾನದಲ್ಲಿದ್ದವರು ಎಲ್ಲಿ ವೇದಿಕೆಯಲ್ಲಿ ಏನ್ ಮಾತಾಡ್ತಾರೆ ಅನ್ನೋದು ಬಹಳ ಪ್ರಮುಖ.
ಹೌದು.
ಎಚ್ಚರಿಕೆಯನ್ನ ವಹಿಸಬೇಕಿದೆ ಅಂತ ಅನ್ಸುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.